ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಯಮನು ಶ್ರೀರಾಮನ ಬಳಿಗೆ ಬಂದದ್ದು ಎಂಬ ನೂರ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಕೆಲವು ಕಾಲದ ಮೇಲೆ ಪರಮಪುರುಷನಾದ ಶ್ರೀರಾಮನು ಭೂಮಿಯಲ್ಲಿ ಯಾವ ಕಾರಣಕ್ಕಾಗಿ ಅವತಾರ ಮಾಡಿದನೋ ಅಂತಹ ದುಷ್ಟ ನಿಗ್ರಹವು ಧರ್ಮ ಸಂಸ್ಥಾಪನವೂ ಆದದ್ದರಿಂದ ಧರ್ಮ ಸಂಸ್ಥಾಪನವೂ ಆದದ್ದರಿಂದ ಇನ್ನು ಆತನ ಅವತಾರವು ಮುಕ್ತಾಯವಾಗಲೆಂಬ ಆಶಯದಿಂದ ಕಾಲರೂಪನಾದ ಯಮನು ತಾಪಸ ವೇಷದಿಂದ ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸಿದನು. ಅವನು ಅರಮನೆಯ ಬಾಗಿಲಿಗೆ ಬಂದು ಲಕ್ಷ್ಮಣನನ್ನು ಕುರಿತು ತಾನು ಬಂದಿರುವುದನ್ನು ಶೀಘ್ರವಾಗಿ ಶ್ರೀರಾಮನ ಸಂಗಡ ಹೇಳಬೇಕೆಂದು ನುಡಿದನು. ಲಕ್ಷ್ಮಣನು ಶ್ರೀರಾಮನ ಬಳಿಗೆ ಹೋಗಿ ಸೂರ್ಯ ತೇಜಸ್ಸುಳ್ಳವನಾದ ಒಬ್ಬ ತಾಪಸನು ಬಂದಿದ್ದಾನೆ ಎಂದು ನುಡಿಯಲು ಶ್ರೀರಾಮನು ಆತನನ್ನು ಕರೆದುಕೊಂಡು ಬರುವಂತೆ ಹೇಳಿದನು. ಲಕ್ಷ್ಮಣನು ಅದೇ ಪ್ರಕಾರದಲ್ಲಿ ಮಾಡಲು ಆ ಮುನಿಯು ಜ್ವಲಿಸುವ ಅಗ್ನಿಯ ಪ್ರಕಾರದಲ್ಲಿ ತನ್ನ ಕಾಂತಿಯಿಂದ ಶೋಭಿಸುತ್ತಾ ಶ್ರೀರಾಮನ ಸಮೀಪವನ್ನೈದಿದನು. ಶ್ರೀರಾಮನು ಮಧುರವಾದ ಮಾತಿನಿಂದ ಆ ತಪಸ್ವಿಯೊಡನೆ ಕುಶಲ ಪ್ರಶ್ನೆಯನ್ನು ಮಾಡಿದನು. ಆತನು ಜಯ ಜಯ ಎಂದು ಮಧುರ ವಾಕ್ಯವನ್ನು ನುಡಿದು ಆಶೀರ್ವಾದವನ್ನು ಮಾಡಲು ಶ್ರೀರಾಮನು ಅರ್ಘ್ಯ ಪಾದ್ಯಾದಿಗಳಿಂದ ಪೂಜಿಸಿ ಸಂಭಾಷಣೆ ಮಾಡುತ್ತಾ ಮುನಿಯನ್ನು ಕುರಿತು, ಮಹರ್ಷಿಗಳೇ, ನೀವು ಬಂದ ಕಾರಣವೇನು? ನಿಮ್ಮನ್ನು ಯಾರು ಕಳುಹಿಸಿದರು ಎಂದು ಕೇಳಿದನು. ಆ ತಪಸ್ವಿಯು, ಶ್ರೀರಾಮ, ನಾನು ಹೇಳುವ ಮಾತು ನಾವಿಬ್ಬರಲ್ಲದೆ ಮತ್ತೊಬ್ಬರು ಕೇಳುವಂತಹದ್ದಲ್ಲ. ದೈವವಶದಿಂದ ಮತ್ತೊಬ್ಬನು ಕೇಳಿದರೆ ಅವನು ವಧ್ಯನಾಗಬೇಕೆಂದು ಆಜ್ಞೆ ಮಾಡು ಎಂದು ನುಡಿದನು. ಶ್ರೀರಾಮನು ಹಾಗೆಯೇ ಆಗಲೆಂದು ಪ್ರತಿಜ್ಞೆಯನ್ನು ಮಾಡಿ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಈ ತಪಸ್ವಿಯು ಕಾರ್ಯಾರ್ಥವಾಗಿ ಬಂದು ಕೆಲವು ಮಾತುಗಳನ್ನು ನನ್ನ ಸಂಗಡ ಹೇಳಬೇಕೆಂದಿದ್ದಾನೆ. ಆಗ ಒಬ್ಬರು ಇಲ್ಲಿಗೆ ಬರಬಾರದು. ಬಂದರೆ ಅವರು ಅವಶ್ಯ ವಧಾರ್ಹರಾಗುವರು. ನಾನು ನುಡಿದದ್ದು ತಪ್ಪುವುದಿಲ್ಲ. ಈ ಬಾಗಿಲ ಬಾಗಿಲಲ್ಲಿ ಇರುವವರನ್ನು ಆಚೆಗೆ ಕಳುಹಿಸಿ ನೀನು ಅಲ್ಲಿ ಎಚ್ಚರಿಕೆಯಿಂದಿರು ಎಂದು ಕಟ್ಟು ಮಾಡಿದನು. ಲಕ್ಷ್ಮಣನು ಅದೇ ಪ್ರಕಾರದಲ್ಲಿ ಬಾಗಿಲಲ್ಲಿದ್ದನು. ಆಗ ಶ್ರೀರಾಮನು ಆ ಮಹರ್ಷಿಯನ್ನು ಕುರಿತು, ವಿಶೇಷ ರಹಸ್ಯವಾದ ಅಂಥ ಮಾತೇನು? ನನ್ನ ಮನಸ್ಸಿನಲ್ಲಿ ಅದನ್ನು ಕೇಳಬೇಕೆಂಬ ಕುತೂಹಲವಿದೆ. ಸಂಕೋಚ ಪಡದೆ ಅದನ್ನು ಹೇಳಬಹುದು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.